ನನ್ನ ತಾಯಿ ಇಲ್ಲಿ ಕೂಲಿ ಮಾಡ್ಕೊಂಡು ಕೆಲಸ ಮಾಡುವವರು. ನಾನಿಲ್ಲಿ ಟೆಂತ್ ವರ್ಗೂ ಉಚಿತ ಓದ್ದೆ, ಇನ್ನೂ ಕೂಡ ಉಚಿತ ಓದ್ತಾನೆ ಇದ್ದೇನೆ. ಅಷ್ಟು ಬಡವರು ನಾವು, ನಮಗೆ ಹಣ ಇಲ್ಲ. ನನ್ನ ತರ ಎಷ್ಟೋ ಜನ ನೂರಾರು ಮಕ್ಕಳು ಇಲ್ಲಿ ವಿದ್ಯೆ ಕಲಿತಾ ಇದ್ದಾರೆ. ಇಂಥವರ ಹೊಟ್ಟೆ ಮೇಲೆ ಕಲ್ಲಾಕಕ್ ಹೋಗ್ತಿದ್ದೀರಲ್ಲ. ಇಲ್ಲದೆ ಇನ್ನೊಂದು ಮಾತನ್ನ ಹೇಳ್ತೀನಿ, ಕೊಲ್ಲೂರಿಂದ ನಮಗೆ ಅನ್ನ ಬರುವಂತದ್ದು ಸರ್ಕಾರದಿಂದ ಅಲ್ಲ. ಸರ್ಕಾರಕ್ಕೂ ಮತ್ತೆ ಅವ ಅದಕ್ಕೂ ಏನು ಕೂಡ ಸಂಬಂಧ ಇಲ್ಲ. ಸಿದ್ದರಾಮಯ್ಯರವರಿಗೆ ನಿಮಗೆ ಸ್ಪೆಷಲ್ ಆಗಿ ಕೇಳ್ತಿದ್ದೀನಿ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇದಕ್ಕೆ ನಿಮ್ಗೆ ಅಧಿಕ ಪ್ರಸಂಗ ಯಾಕೆ? ನಾವ್ ಎಲ್ಲೋ ನಾವು ನಮ್ಮ ಊಟ ಕಲ್ಲ ಕಲ್ಲೆಸಿತೀರಲ್ಲ, ನಿಮಗೆ ಗೊತ್ತಾಗೋದಿಲ್ವಾ ಅಷ್ಟು? ನೀವು ಒಂದ್ ಕಾ ನಿಮ್ ಕಾರ್ ಮೇಲೆ ಕಾಗೆ ಕೂತ್ರೆ ಕಾರನ್ನೇ ಚೇಂಜ್ ಮಾಡುವವರು ನೀವು. ಕೈಗೆ ವಾಚು ಕೋಟ್ಯಾಂತರ ರೂಪಾಯಿ ಕಟ್ತೀರಾ, ಮಲ್ಗೋ ಬೆಡ್ ಲಕ್ಷಾಂತರ ರೂಪಾಯಿದು. ಅಂತದ್ರಲ್ಲಿ ನಾವು ಅದನ್ನೇನ್ ಕೇಳ್ತಿಲ್ವಲ್ಲ, ನಾವು ಕೇಳ್ತಿರೋದು ಒಂದೊತ್ತಿನ ಊಟ. ಊಟದ ಜೊತೆ ಪಾಯಸ ಬೇಕು, ಹಪ್ಳ ಬೇಕು, ಉಪ್ಪಿನಕಾಯಿ ಬೇಕು ಅಂತ ಏನು ಕೇಳ್ತಿಲ್ಲ. ಕೊನೆಯದಾಗಿ ಹೇಳ್ತಿದ್ದೀನಿ, ಸಿದ್ದರಾಮಯ್ಯರವರೇ ಮತ್ತೆ ರಮಾನಾಥ್ ರೈ ಅವರೇ ಕೇಳಿ, ನಾವು ವಿದ್ಯಾರ್ಥಿಗಳು, ಮುಂದಿನ ಪ್ರಜೆಗಳು, ನಮಗೆ ಗೊತ್ತು. ನಮಗೇನಾದ್ರು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಇಡೀ ಸರ್ಕಾರವನ್ನೇ ಮುರಿದಾಕ್ತೇವೆ. ನಿಮ್ ಸರ್ಕಾರ ಹೇಗೆ ಮುರಿಬೇಕು ಅಂತಾನು ಕೂಡ ನಮಗೆ ಗೊತ್ತು. ಇದಕ್ಕಾಗಿ ನೀವು ಸೂಕ್ತವಾದ ಕ್ರಮ ಕೈಗೊಳ್ಳಿ, ಇಲ್ಲ ಅಂದ್ರೆ ನಿಮ್ ಸರ್ಕಾರವನ್ನ ನೀವು ಬಿಡ್ಬೇಕಾಗೋ ಪರಿಸ್ಥಿತಿ ರಕ್ತೇಶ್ವರಿ ಮೇಲೆ ಆಣೆಗಳು ಬಂದೇ ಬರುತ್ತೆ.
ಈ ಸರ್ಕಾರಕ್ಕೆ ಗೊತ್ತಾಗ್ಬೇಕು, ಇಷ್ಟು ಜನರ ಮಕ್ಕಳ ಅನ್ನಕ್ಕೆ ಕಲ್ಲು ಹಾಕಿದ ಸರ್ಕಾರ ಎಷ್ಟು ದಿನ ಬಾಳುತ್ತೆ ನಾವು ನೋಡ್ತೀವಿ. ಯಾವತ್ತಿ ನೀವಾಗಿರ್ಬೋದು, ನಿಮ್ ಸರ್ಕಾರ ಆಗಿರ್ಬೋದು, ನೀವು ಅಲ್ಲಿ ಕೂತ್ಕೊಂಡು ಈ ಜನರನ್ನು ನೋಡ್ಲಿಕ್ಕಿಂತ ಬನ್ನಿ ನಮ್ ಶಾಲೆಗೆ ಬನ್ನಿ, ತೋರಿಸ್ತೀವಿ. ಯಾಕೆ ನಮ್ಮ ಶಿಕ್ಷಣ ನೋಡಿ, ನಮ್ಮ ಕಲಿಕೆ ನೋಡಿ, ಆಗ ಗೊತ್ತಾಗುತ್ತೆ. ನೀವೇ ನಿರ್ಧರಿಸ್ತೀರಿ ಊಟ ಕೊಡ್ಬೇಕೋ ಬೇಡವೋ ಅಂತ. ನೀವೆಲ್ಲರೂ ಸೇರ್ಕೊಂಡು ಕಾರ್ ಮೇಲೆ ಒಂದ್ ಕಾಗೆ ಕೂತಿದ್ದಕ್ಕೋಸ್ಕರ ಕಾರ್ನೇ ಚೇಂಜ್ ಮಾಡ್ತೀರಾ ಅಂತ. ಹಾಗಾಗಿದ್ದಕ್ಕೆ ಅದೇ ದುಡ್ಡನ್ನ ನಮ್ ಈ ಬಡ ಜನರಿಗೆ ಊಟಕ್ಕ ಕೊಟ್ರೆ ಏನಾಗತ್ರಿ ನಿಮ್ ಸರ್ಕಾರಕ್ಕೆ? ಆ ನಮ್ ಸಹಪಾಠಿಗಳೆಲ್ಲ ಹೇಳ್ತಾರೆ, ಹೊಟ್ಟೆ ತುಂಬಾ ನಾವು ಶಾಲೆ ಬಿಟ್ರೆ ಬೇರೆ ಎಲ್ಲೂ ಊಟ ಮಾಡಕ್ಕೆ ಆಗಲ್ಲ, ಏನ್ ಮಾಡೋದು, ಆದ್ರೆ ನಾವು ಶಾಲೆಯಲ್ಲಂತೂ ಹೊಟ್ಟೆ ತುಂಬಾ ಊಟ ಮಾಡ್ತೀವಿ, ಅದೇ ನಮ್ಗೆ ಅಮೃತ ಇದ್ದಂಗಿದೆ ಅಂತ ಹೇಳ್ತಾರೆ. ಆದ್ರೆ ನೀವಿಂತ ಮಕ್ಕಳೇ ದೇವ್ರು, ದೇವ್ರನ್ನ ಪೂಜಿಸ್ಬೇಕು ಪೂಜಿಸ್ಬೇಕು ಅಂತ ಹೇಳ್ತೀರಲ್ಲ, ಹಂಗಿದ್ರೆ ನಮ್ ಶಾಲೆಗೆ ಊಟ ಯಾಕೆ ನಿಲ್ಸಿದ್ರಿ ನೀವು?